Hi hello friends, art of cooking ಚಾನಲ್ಗೆ ಸ್ವಾಗತ. ನಾನಿಲ್ಲಿ ತೋರಿಸ್ತಿರುವಂಥ ಸೊಪ್ಪು ಚಗಟೆ ಸೊಪ್ಪು. ಇದೊಂದು ಕಳೆ ಸಸ್ಯ ಆಗಿದೆ. ಆದರೂ ಸಹ ಇದರಲ್ಲಿ ಹಲವಾರು ಆರೋಗ್ಯದ ಗುಣಗಳು ಸಹ ಇದೆ. ಇದರಲ್ಲಿ ಹಲವಾರು ರೀತಿಯ ಅಡುಗೆಗಳನ್ನು ಸಹ ಮಾಡ್ತಾರೆ. ಇದನ್ನು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ. ಕೆಲವು ಕಡೆ ಇದನ್ನು ತಗತೆ ಅಥವಾ ತಗಚೆ ಸೊಪ್ಪು ಅಂತ ಸಹ ಕರೀತಾರೆ. ಇದನ್ನು ಇಂಗ್ಲೀಷಲ್ಲಿ senna tora ಅಂತ ಸಹ ಕರೀತಾರೆ. ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಗಳಿವೆ. ಹಸಿರು ಬಣ್ಣದ ಚಿಕ್ಕ ಚಿಕ್ಕ ಅಗಲವಾದ ಎಲೆಗಳನ್ನು ಹೊಂದಿರುವ, ಹಳದಿ ಬಣ್ಣದ ಹೂವನ್ನು ಹೊಂದಿರುವ ಪುಟ್ಟ ಗಿಡ ಇದಾಗಿದೆ. ನಾನಿವತ್ತು ಇದನ್ನೇ ಯೂಸ್ ಮಾಡಿಕೊಂಡು ಒಂದು ಟೇಸ್ಟಿಯಾದ ಪತ್ರೊಡೆ ರೆಸಿಪಿಯನ್ನು ಹೇಗೆ ಈಸಿಯಾಗಿ ಮಾಡ್ಬೋದು ಅಂತ ತೋರಿಸ್ತೀನಿ. ಪತ್ರೊಡೆ ಮಾಡಲಿಕ್ಕೆ ಬೇಕಾದ ಪದಾರ್ಥಗಳು: 1 ಕಪ್ ಅಕ್ಕಿ, 1/4 ಕಪ್ ಉದ್ದಿನಬೇಳೆ, 1/4 ಕಪ್ ಕಡಲೆಬೇಳೆ, ಹೆಸರುಬೇಳೆ ಹಾಗೂ ತೊಗರಿಬೇಳೆ. ಆದಷ್ಟು ಉದ್ದಿನಬೇಳೆನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಉಪಯೋಗಿಸಿ. ಇವೆಲ್ಲ ಪದಾರ್ಥಗಳನ್ನು ಚೆನ್ನಾಗಿ ತೊಳೆದು ಮಿನಿಮಮ್ 4ರಿಂದ 5 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೋಬೇಕು. ನಂತರ ಚಗಟೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ. ಕೆಸುವಿನ ಎಲೆ ಥರ ಇದು ದೊಡ್ಡದಾಗಿ ಇಲ್ಲದೆ ಇರೋದ್ರಿಂದ ಇದನ್ನು ಚಿಕ್ಕದಾಗಿ ಹೆಚ್ಚೇನೆ ಯೂಸ್ ಮಾಡ್ಕೋಬೇಕು. ಈ ಎಲೆ ಹಲವು ರೀತಿಯ ಚರ್ಮದ ಕಾಯಿಲೆಗಳಿಗೆ ತುಂಬಾ ಒಳ್ಳೆಯದು. ಈ ಪತ್ರೊಡೆಗೆ ಉದ್ದಿನಬೇಳೆ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ. ಉದ್ದಿನಬೇಳೆ ಹೆಚ್ಚಾದರೆ ಪತ್ರೊಡೆ ತುಂಬ ಮೆತ್ತ ಮೆತ್ತಗಾಗುತ್ತೆ. ಹಾಗಿದ್ರಿಂದ ಕಡಲೆಬೇಳೆ ಪ್ರಮಾಣ ಸ್ವಲ್ಪ ಜಾಸ್ತಿ, ಹಾಗೆ ಉದ್ದಿನಬೇಳೆ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ. ಈಗ ಪತ್ರೊಡೆಗೆ ಬೇಕಾದ ಮಸಾಲೆಯನ್ನು ನೋಡೋಣ. ಸ್ವಲ್ಪ ಇಂಗು, ಕಾಯಿ ತುರಿ, ಅರಿಶಿನ, ಕೊತ್ತಂಬರಿ ಬೀಜ, ಬೆಲ್ಲ, ಹುಣಸೆಹಣ್ಣು, ಅಚ್ಕಾರದ ಪುಡಿ, ಜೀರಿಗೆ ಹಾಗೂ ಉಪ್ಪು. ಇವ್ಯಾವುದೇ ಪದಾರ್ಥಗಳನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆಯೇ ಹಸಿಯಾಗೇ ಉಪಯೋಗಿಸ್ಕೋಬೋದು. ನಂತರ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ತೋರಿಸಿರುವ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಗೂ ನೆನೆಸಿಟ್ಟಿರುವಂತಹ ಕಾಳುಗಳು ಹಾಗೂ ಅಕ್ಕಿನೂ ಸಹ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಹಾಗಂತ ತುಂಬ ನಯಸ್ಸಾಗೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗೇ ರುಬ್ಕೊಳ್ಳಿ. ನಾವು ನೆನೆಸಿಟ್ಟಿರೋ ನೀರನ್ನೇ ಇದಕ್ಕೆ ರುಬ್ಲಿಕ್ಕೆ ಸಹ ಉಪಯೋಗಿಸ್ಕೋಬೋದು. ನಿಮಗೆ ಬೇಕಿದ್ದರೆ ಇಂಗಿನ ಬದಲಾಗಿ ಬೆಳ್ಳುಳ್ಳಿ ಸಹ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಇಂಗನ್ನು ಉಪಯೋಗಿಸಿರೋದ್ರಿಂದ ಬೆಳ್ಳುಳ್ಳಿ ಏನು ಹಾಕಿಲ್ಲ. ಕೆಸುವಿನ ಸೊಪ್ಪು, ಬಸಳೆ ಸೊಪ್ಪು ಇದರಲ್ಲೆಲ್ಲ ಪತ್ರೊಡೆ ರೆಸಿಪಿನ ಟ್ರೈ ಮಾಡಿರ್ತೀವಿ. ಒಮ್ಮೆ ಈ ಸೊಪ್ಪಿಂದ ಪತ್ರೊಡೆ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಈ ಸೊಪ್ಪನ್ನೇನು ಮಾರ್ಕೆಟಲ್ಲಿ ದುಡ್ಡು ಕೊಟ್ಟು ತರಬೇಕು ಅನ್ನೋಂಗಿಲ್ಲ, ನಮ್ಮ ರಸ್ತೆ ಅಕ್ಕಪಕ್ಕದಲ್ಲೇ ತುಂಬ ಬೆಳೆದಿರುತ್ತೆ. ಹಾಗೆ ಖಾಲಿ ಜಾಗ ಇಲ್ಲೆಲ್ಲ ಪೊದೆ ಪೊದೆ ಹಾಗೆ ಬೆಳ್ಕೊಂಡಿರುತ್ತೆ. ಆದಷ್ಟು ಇದರ ಚಿಗುರನ್ನೇ ಉಪಯೋಗಿಸಿ ಮಳೆಗಾಲದ ಪ್ರಾರಂಭದಲ್ಲಿ ಈ ಸೊಪ್ಪು ಚೆನ್ನಾಗಿ ಚಿಗುರಿರುತ್ತೆ. ಆ ಟೈಮಲ್ಲೇ ಇದನ್ನು ಹೆಚ್ಚು ಉಪಯೋಗಿಸೋದು ಒಳ್ಳೆಯದು. ರುಬ್ಬಿರುವ ಮಿಶ್ರಣಕ್ಕೆ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಇಂಗು ಹಾಗೂ ಹೆಚ್ಚಿಟ್ಕೊಂಡಿರುವ ಸೊಪ್ಪನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಇದಕ್ಕೆ ಉಪ್ಪು, ಹುಳಿ, ಖಾರ ಮೂರೂ ಸ್ವಲ್ಪ ಮುಂದಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ನಂತರ ಚೆನ್ನಾಗಿ ಕಲಸಿ ಇಡ್ಲಿ ಪಾತ್ರೆಯಲ್ಲಿ, ಅಂದರೆ ತಟ್ಟೆ ಇಡ್ಲಿಯಲ್ಲಿ ಸ್ವಲ್ಪ, ತಟ್ಟೆ ಇಡ್ಲಿ ಸ್ಟ್ಯಾಂಡಿಗಾದರೆ ಸ್ವಲ್ಪ ಎಣ್ಣೆ ಹಚ್ಚಿ ಇದು ಮಾಡ್ಕೊಳ್ಳಿ. ನಾನಿಲ್ಲಿ ಇಡ್ಲಿ ಪಾತ್ರೆಗೇ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ. ಮಿನಿಮಮ್ 20ರಿಂದ 25 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೋಬೇಕು. 20-25 ನಿಮಿಷಗಳ ಕಾಲ ಸ್ಟೀಮಲ್ಲಿ ಬೇಯಿಸಿದ ನಂತರ ಒಂದು ಚಾಕು ಸಹಾಯದಿಂದ ಅದನ್ನು ಪ್ರೆಸ್ ಮಾಡಿ ನೋಡಿ. ಬೆಂದಿದ್ದರೆ ಚಾಕುಗೆ ಹತ್ಕೊಳ್ಳಲ್ಲ, ಹತ್ಕೊಂತು ಅಂದರೆ ಇನ್ನೂ ಒಂದು 2-3 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದಿರುವ ಪತ್ರೊಡೆಯನ್ನು ತೆಗೆದು ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ನಾವು ಮಾಮೂಲಿ ಎಲ್ಲ ಉಪ್ಪಿಟ್ಟಿಗೆಲ್ಲ ಹೆಂಗೆ ಒಗ್ಗರಣೆ ಹಾಕ್ತೀವೋ ಅದೇ ರೀತಿ 2 ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸು, ರುಚಿಗೆ ಒಂದೇ ಒಂದು ಹಸಿಮೆಣಸನ್ನು ಸಹ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಎಷ್ಟು ಈರುಳ್ಳಿ ಇರುತ್ತೋ ಅಷ್ಟು ಟೇಸ್ಟು. ನಿಮ್ಗೆ ಎಷ್ಟು ಈರುಳ್ಳಿ ಇಷ್ಟ ಆಗುತ್ತೋ ಅಷ್ಟು ಈರುಳ್ಳಿ ಸಹ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವ ಪತ್ರೊಡೆಗಳನ್ನು ಸಹ ಇದಕ್ಕೇ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ನಾವು ಆಲ್ರೆಡಿ ಪತ್ರೊಡೆಗೆ ಅಚ್ಕಾರದ ಪುಡಿ ಹಾಕಿರ್ತೀವಿ. ಸ್ವಲ್ಪ ಈರುಳ್ಳಿಗೋಸ್ಕರ ಒಂದಿಲ್ಲ 2 ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ಪಲ್ಯ ಥರ ಮಾಡಿಕೊಂಡ್ರೆ ಯಾವ್ದಾದ್ರು ರೊಟ್ಟಿಗೆ ಸಹ ಇದು ತುಂಬಾ ಟೇಸ್ಟಾಗಿರುತ್ತೆ. ಅಕ್ಕಿ ರೊಟ್ಟಿ ಇಲ್ಲ ಜೋಳದ ರೊಟ್ಟಿ, ಯಾವ ರೊಟ್ಟಿ ಜೊತೆಗೆ ಸಹ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲ ಹಾಗೆಯೇ ಉಪ್ಪಿಟ್ಟು ಥರ ಸಹ ತಿನ್ನಲಿಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ನಂತರ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಟ್ ಮಾಡಿಟ್ಕೊಂಡಿರುವಂಥ ಪತ್ರೊಡೆನೂ ಸಹ ಹಾಕಿ ಚೆನ್ನಾಗಿ ಕೈಯಾಡಿಸಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿನ ಹಾಕಿದರೆ ಪತ್ರೊಡೆ ಒಗ್ಗರಣೆ ರೆಡಿ. ಇದ್ರ ಜೊತೆಗೇ ಪತ್ರೊಡೆನ ಹಾಗೆ ತವಾದಲ್ಲಿ ಸಹ ಫ್ರೈ ಮಾಡ್ಕೋಬೋದು. ಆ ರೆಸಿಪಿಯನ್ನು ಸಹ ನೋಡೋಣ.
ನಂತರ ಒಂದು ತವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಆಲ್ರೆಡಿ ಮೊದಲೇ ಕಟ್ ಮಾಡಿಟ್ಕೊಂಡಿರುವ ಪತ್ರೊಡೆಗಳನ್ನು ಸಹ ಎರಡೂ ಭಾಗ ಚೆನ್ನಾಗಿ ಫ್ರೈ ಮಾಡಿ ತೆಕ್ಕೊಳ್ಳಿ. ಹೀಗೆ ಸಹ ಮಾಡಿ ತಿನ್ಬೋದು, ಇದು ಸಹ ಟೇಸ್ಟ್ ಆಗಿರುತ್ತೆ. ಚೆನ್ನಾಗಿ ಫ್ರೈ ಆಗೋವರೆಗೂ ಇದನ್ನು ಬಿಸಿ ಮಾಡ್ಕೋಬೇಕು. ನಂತರ ಬಿಸಿ ಬಿಸಿ ಕಾಫಿ ಅಥವಾ ಟೀಯೊಂದಿಗೆ ಸರ್ವ್ ಮಾಡಿ. ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. Thank you.